ರಾಮಾಚಾರಿ ಧಾರಾವಾಹಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಇದರಲ್ಲಿ ಶ್ರುತಿ ಪಾತ್ರವನ್ನ ಮಾಡ್ತಿದ್ದಾರೆ. ಅಂದ್ರೆ ರಾಮಾಚಾರಿಯ ತಂಗಿಯ ಪಾತ್ರ ಶ್ರುತಿ ಪಾತ್ರ ಮಾಡ್ತಿರುವುದು ಇವರೇ ಶೀಲಾ ಅಂತ. ಇದೀಗ ಇಬ್ರು ಎಂಗೇಜ್ಮೆಂಟ್ ಅನ್ನ ಮಾಡ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ತುಂಬಾ ಚೆನ್ನಾಗಿ ರಾಮಾಚಾರಿ ಧಾರಾವಾಹಿ ಬರ್ತಾ ಇದೆ. ಪ್ರತಿಯೊಬ್ರು ಕೂಡ ನೋಡಿ ಮೆಚ್ಕೊಂಡಿದ್ದಾರೆ, ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಇದೀಗ ಚಿರಂತ್ ಅವರನ್ನ ವರಿಸುತ್ತಿದ್ದಾರೆ. ಎಂಗೇಜ್ಮೆಂಟ್ ಕೂಡ ತುಂಬಾನೇ ಚೆನ್ನಾಗಿ ಮನೆಯ ಮಟ್ಟಿಗೆ ಸಾಂಪ್ರದಾಯಿಕವಾಗಿ ನಡೆದಿದೆ. ತುಂಬಾ ಸಖತ್ತಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ರಾಮಾಚಾರಿ ಧಾರಾವಾಹಿಯ ಮೂಲಕ ತುಂಬಾನೇ ಹೆಸರುವಾಸಿ ಮತ್ತೆ ರಾಧಿಕಾ ಎಂಬ ಧಾರಾವಾಹಿಯಲ್ಲೂ ಕೂಡ ನಡೆಸಿದ್ದಾರೆ. ಈಗ ಸಾಕಷ್ಟು ಧಾರಾವಾಹಿಗಳ ಮೂಲಕ ಕಿರುತೆರೆಯಲ್ಲಿ ಚಿರಪರಿಚಯವಾದಂತಹ ನಟಿ ಶೀಲಾ ಅವರು ಇದೀಗ ಇವರು ದಾಂಪತ್ಯ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಇವರ ಎಂಗೇಜ್ಮೆಂಟ್ ನ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ರಾಮಾಚಾರಿಯಲ್ಲಿ ಒಂದು ಒಳ್ಳೆಯ ಪಾತ್ರ, ಅದ್ಭುತವಾದಂತಹ ಪಾತ್ರ, ಕೊಟ್ಟಂತಹ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಇನ್ನ ರಾಮಾಚಾರಿಯಾಗಿ ಋತ್ವಿಕ್ ಅವರು ನಡೆಸಿದಾರಲ್ಲ, ತುಂಬಾನೇ ಕ್ಲೋಸ್ ಅಣ್ಣ ಮತ್ತೆ ತಂಗಿ ಬಾಂಡಿಂಗ್ ಒಂದು ತುಂಬಾನೇ ಚೆನ್ನಾಗಿದೆ, ಎಲ್ರಿಗೂ ಕೂಡ ಇಷ್ಟ. ನೀವು ಕೂಡ ಇವರಿಗೆ ತಪ್ಪದೆ ವಿಶ್ ಮಾಡೋದನ್ನ.